ಹೊಂಟಿದೇವ್ರಿ ಈಗ ಹೊಲಕ್ಕೆ. ರೆಡಿ ಆಗ್ಯಾವಿದ್ದು. ಎದಕ್ಕೆ ಹೋತಿರಿ ದುಡ್ನಿಗೆ? ಹೋತಿವ್ರಿ ಹೊಲಕ್ಕೆ. ಭಾಳ ಲೇಟ್ ಆಗ್ಯದ ಇವತ್ತ. ಜಟ್ಟಂದು ಸಾಲಿದು ಹೆಸರು ಹಚ್ಚೈತ್ರಿ, ಅದಕ್ಕೆ ಲೇಟ್ ಆಯಿತು. ಹ್ಞೂ, ಹೊಂಟಿ ನಾನು. ನೀ ಗಾಡಿ ಹೊಳಸ್ ಮೊದಲ. ಟಾವಲ್ ತೊಗೋಬೇಕು ನಿನಗೊಂದು.
ಈಗ ಹೊಲಕ್ಕೆ ಹೊಂಟಿದ್ದೇವ್ರಿ ನಾವು. ಇವತ್ತು ಒಂದು ಸ್ವಲ್ಪ ಹೊಲಕ್ಕೆ ಹೋಗ್ಬೇಕಾದ್ರೆ ಲೇಟ್ ಆಗಿತ್ತು. ಯಾಕಂದ್ರೆ ಜಟ್ಟುಂದು ಈಗ ಒಂದನೇತಿ ಹೋತಾನಲ್ರಿ ಜಟ್ಟು, ಒಂದು ಸ್ವಲ್ಪ TC ಹೆಸರು ಹಚ್ಚೈತು ಶಾಲೆಯಾಗಿ, ಅದಕ್ಕಾಗಿ ಅವರು ಆ ಕಡೆ ಸಾಲಿಗೆ ಹೋಗಿದ್ರು. ನನಗೂ ಒಂದು ಸ್ವಲ್ಪ ಅಡುಗೆ ಲೇಟೇ ಆಗಿತ್ತು, ಅದಕ್ಕೆ ಹೊಲಕ್ಕೆ ಹೋಗ್ಬೇಕಾದ್ರೆ ಲೇಟ್ ಆಯಿತು. ಹತ್ತಿ ಕಟ್ಟಿಗೆ ಬೆಳೆ ಇದ್ದು ರೀ ನನ್ನ ದಿವಸ, ಅದಕ್ಕೆ ಬೆಳೆದು ಬರ್ಬೇಕಂತ ಹೇಳಿ ಕೇಸಿಂದ ಹೊಂಟಿದ್ದೆ ಹೊಲಕ್ಕೆ. ಮತ್ತೇನು ಹೊಲದಾಗ ಈಗ ಕೆಲಸ ಇಲ್ರಿ, ಎಲ್ಲ ಕಟ್ಗೆಗಳಂತೂ ಬೆಳೆದಾಗ್ಯದ. ಈಗ ಇನ್ನೇನು ಬಿತ್ತಕ್ಕೆ ಹೋಗ್ಬೇಕು, ಇನ್ನೊಂದು 2 ದಿನ ಬಿಟ್ಟು ಕೇಸಿಂದ ಬಿತ್ತಬೇಕಂತ ಹೇಳಿ ಕೇಸಿಂದ ಬಿಟ್ಟಿದ್ದೆವು. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಕಟ್ಟಿಗೆದು ಬಳೆ ಇದ್ದೇವಲ್ರಿ, ಆಯ್ತಾ. ನಾಳೆಗೆ ಸೋಮವಾರ ಬೇರೆ ಇತ್ತು, ಅದಕ್ಕೆ ಮಂಗಳವಾರ್ಲಿಂತ ಬಿತ್ತ ಚಾಲು ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆ. ಅದಕ್ಕೆ ಅವಿಸ ಕಟ್ಗೆ ಬಳದ ಬರ್ಬೇಕಲ್ಲತ್ತಿದ್ದೆವು.
ರಾತ್ರಿ ಒಂದು ಸ್ವಲ್ಪ ಮಳೆ ಬಂದಿತ್ತು, ಆದ್ರೆ ಹಾಗಾಗಿ ಗಾಡಿ ಒಂದ್ ಸ್ವಲ್ಪ ಕೆಸರಾಗಿದ್ರೆ. ಹಂಗೆ ಗಾಡಿ ಅಂತೂ ಒಳಗೆ ಹೋಗಂಗಿಲ್ಲ ರೀ. ನೋಡ್ರಿ ಕೆಸರು ಎಷ್ಟಾಗ್ಯದ.
ಇವತ್ತಿಷ್ಟ ಪಾನಿಪುರಿ ಮಾಡ್ಬೇಕಲ್ಲತ್ತೇನ್ರಿ, ಆದರೂ ಪಾನಿಪುರಿ ಕೂಡ ಸಾಂಬಾರು ಮಾಡಬೇಕು. ಅದಕ್ಕಾಗಿ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಬೇಕು ಮೆಣಸಿನ್ಕಾಯಿ, ಒಂದಿಷ್ಟು ಕೊತ್ತಂಬರಿ, ಈಗ ಆಡಾಡ್ಬಾರ್ದು.
ಏನ್ ಮಾಡ್ತೇವ?
ಪಾನಿಪುರಿ.
ಈಗ ತಿಂದಿರವ ಮುಂಜಾನೆ.
ಒಂದಿಷ್ಟ, ಯಾಕಂದ್ರೆ ಹುಡುಗರಿಗೆ ಜಾಸ್ತಿ ಖಾರ ಉಣಂಗಿಲ್ಲಲ್ರಿ, ಅಸಲಕ್ಕಾಗಿ ಸ್ವಲ್ಪ ಹಾಕೊಂಡಿದ್ದು ನಾನು ಮೆಣಸಿನ್ಕಾಯಿ. ಅದಕ್ಕೆ ಒಂದಿಷ್ಟು ಕೊತ್ತಂಬರಿ ಹಾಕೊಂಡಿನಿ. ಅಂದ್ರೆ ಮಿಕ್ಸರ್ಗೆ ಹಾಕ್ತೀನಿ, ಅದೇ ನಂಗೆ ಇದು ಮಾಡಂಗಿಲ್ಲ. ಒಂದಿಷ್ಟು ನಮಗೆ ಎಷ್ಟು ಬೇಕು ಅಷ್ಟು. ಒಂದಿಷ್ಟು ಜೀರಿಗೆ ಕಡೆಗೆ ಕುಟ್ಕೊಂಡು ಬರೇ ಇದನ್ನೇ ಹಾಕ್ಬೋದಿತ್ತು ಪೌಡ್ರೆ. ಇದ್ರಾಗೆ ಸಣ್ಣ ಹತ್ತ ಅಂತ ಹಾಕಿಸಿಂದ ಮೆಣಸಿನ್ಕಾಯಿ ಕೂಡ ಜೀರಿಗೆ ಹಾಕೊಳತ್ತಿದ್ರ. ಒಂದು ಚಮಚ ಹಾಕೊಂಡೇನ್ರಿ ಜೀರಿಗೆ ಹಾಕೊಳತ್ತೀನಿ. ಭಾಳ ಹುಳಿ ಏನು ಜಾಸ್ತಿ ಉಣಂಗಿಲ್ಲ, ಅಸಲ್ಕಾಗಿ ಹುಂಚಿಕೆ ಸ್ವಲ್ಪ ಹಾಕೊಂಡಿದ್ದ. ಒಂದು ಚುಟಿಕೆ ಅಷ್ಟೇ ಅರಿಶಿಣ ಹಾಕೊಳತ್ತೀನಿ ರೀ ಅದಕ್ಕೆ.
ರುಬ್ಲಕ್ಕ ನೀರು ಹಾಕೊಳತ್ತಿದ್ರಿ, ಯಾಕಂದ್ರೆ ಹಂಗೆ ರುಬ್ದ್ರಂತ ಇದಾಗಂಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡು ರುಬ್ಲತ್ತೀನಿ.
ಅದೇನಿ.
ಹರಿದ್ಯಾಕ?
ಎಲ್ಲಿಟ್ಟಿ?
ಎಲ್ಲ ಹೆಚ್ಚ ಹಾಕಿ ಇದಕ್ಕೆ ರುಬ್ಕೊಂಬಂದಿನ್ರಿ. ಇದಾಗ ಈಗ ಸಾಂಬಾರ್ ಮಾಡ್ತೀನಿ ಅದ್ರ ಕೂಡ.
ಸಾಂಬಾರ್.
ಅಂದ್ರ ಪಾನಿಪುರಿ ಸಾಂಬಾರ್ ಮಾಡತ್ತೀನಿ ಈಗ. ನಮಗೆ ಎಷ್ಟು ಬೇಕೋ ಅಷ್ಟೇ ಹಾಕೋತೀನಿ ರೀ, ಯಾಕಂದ್ರೆ ಒಂದು ಸ್ವಲ್ಪ ಅಷ್ಟೇ ಮೀಡಿಯಮ್ದಾಗ ಹಾಕೊಂಡಿನಿ ಮೆಣಸಿನ್ಕಾಯಿ ಬಿ ಒಂದ್ ಸ್ವಲ್ಪ.
ಸೂಪರ್.
ಈಗ ಬಟಾಟ್ಕಾಯಿ ಕುದಿಸಿಟ್ಟಿದ್ರಿ, ಒಂದು ಸ್ವಲ್ಪ ಇವಕ್ಕೆ ಸಣ್ಣ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಅರಿಶಿನ ಹಾಕೊಂಡಿನಿ, ಇಷ್ಟು ಉಪ್ಪು ಹಾಕೊಂಡಿನಿ.
ಯಾವ?
ಇವಕ್ಕೆ ಬಟಾಣಿ ಹಾಕೋಬೋದಿತ್ತು, ಆದ್ರೆ ನಾನು ಬಟಾಣಿ ಹಾಕೊಂಡಿಲ್ಲ, ಬರೀ ಬಟಾಟಿದೇ ಚಟ್ನಿ ಮಾಡತ್ತಿದ್ದ. ಇದ್ರಾಗ ವಟಾಣಿ ಇದ್ರಂತೂ ಭಾಳ ಮಸ್ತ್ ಆತಿದ್ರಿ, ಆದ್ರೆ ವಟಾಣಿ ಇದ್ದಿದ್ದಿಲ್ಲ, ಅಸಲಕ್ಕಾಗಿ ಬರೀ ಬಟಾಟಿ ಚಟ್ನಿ ಮಾಡತ್ತೀನಿ. ಇದೇ ಹುಳಿ ನೀರೇ ಹಾಕೊಂಡಿನ್ರಿ ಅದಕ್ಕೆ, ಮತ್ತು ಒಪ್ರಸ ಕುಡಿಯೋ ನೀರು ಹಾಕಿಲ್ಲ ಅದಕ್ಕೆ. ಅಂದ್ರೆ ಒಂದು ಸ್ವಲ್ಪ ಹುಳಿ ಬಿಡ್ತದ ಅಂತ ಹೇಳ್ಕೇಸಿಂದ ಇದೇ ಹಾಕೊಂಡಿನಿ.
ಒತ್ತಿ ಒತ್ತಿ ಮೆತ್ತಗೆ ಇದಾವ.
ಚಟ್ನಿ ಅಂತೂ ರೆಡಿ ಆಗ್ಯದ್ರಿ ಈಗ. ಚಟ್ನಿ ಮತ್ತು ಸಾಂಬಾರ, ಪಾನಿಪುರಿ ಚಟ್ನಿ ಸಾಂಬಾರು ಎರಡೂ ರೆಡಿ ಆಗ್ಯದ. ನಾ ಈಗ ಪಾನಿಪುರಿ ಮಾಡಬೇಕು. ಸಣ್ಣಾಗಿ ಒಂದಿಷ್ಟು ಉಳ್ಳಾಗಡ್ಡಿ ಹೋಳಿ ಇಟ್ಕೊಳ್ತೀನಿ ರೀ. ಇದಕ್ಕೆ ಪಾನಿಪುರಿಗೆ ಬೇಕಲ್ರಿ ಇದು, ಅದಕ್ಕಾಗಿ ಉಳ್ಳಾಗಡ್ಡಿ ಹೋಳಿ ಇಟ್ಕೊಂಡಂದ್ರೆ ತಿನ್ನೋರಿಗೆ ಆಗ್ತದಂಗೆ. ಚಟ್ನಿ ಬಿ ರೆಡಿ ಆಗ್ಯದ. ಒಂದಿಷ್ಟು ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಹೋಳಿ ಮಿಕ್ಸ್ ಮಾಡಿಟ್ಟಿನಿ. ಮತ್ತು ಸಾಂಬಾರು ಬಿ ರೆಡಿ ಆಗ್ಯದ ಪಾನಿಪುರಿದು. ಇನ್ನೇನೋ ಪಾನಿಪುರಿ ಮಾಡಬೇಕಿನ್ನ ಈಗ.
ಅದು ಕಾಣಿಸಲ್ಲ ಕತ್ತಲ್ನ್ಯಾಗ. ಬೆಳಕ್ನ್ಯಾಗ ಕಾಣ್ತಲ್ಲ, ಕತ್ತಲ್ನ್ಯಾಗ ಕಾಣ್ತಲ್ಲ. ಲೈಟ್ ಸಾಕು ಸಾಕು ನನ್ ಕಣ್ಣಿಗೆ. ಸಾಕು. ಯಾವ ಕಲ ಇದ್ದಿತ್ತಂದ ಕಲನೇ ಐತಿ ಲವ. ಫುಟ್ಬಾಲ್ ಆಗ್ಯದ ಕದು. ಅಯ್ಯಪ್ಪ, ಬೀತನು ಸಾಕವ ನಂಗೆ.
ಪಾನಿಪುರಿ ಅಂತೂ ರೆಡಿ ಆಗ್ಯದ್ರಿ ಈಗ. ಎಲ್ಲರೂ ಹುಡುಗರು ತಿಲ್ಲಾಕತ್ತಾರ. ಒಂದಿಷ್ಟು ಒಬ್ಬರು ಉಳ್ಳಾಗಡ್ಡಿ ಹಾಕೊಂಡ್ರ, ಒಬ್ರು ಉಳ್ಳಾಗಡ್ಡಿ ಹಾಕೊಂಡಿಲ್ಲ.
ಪಾನಿಪುರಿ ಅಂತೂ ಭಾಳ ಚಂದ ಬಂದೀವಿ ರೀ. ಕರಿಬೇಕಾದ್ರೆ ಚೆಂದಾಗಿ ಬಾಲ್ ಬಂದಾಗ ಬಂದೀವಿ, ಅಷ್ಟು ಗುಂಡು ಬಂದೆವು. ಮನೆಗೆ ಗೋಧಿ ಹಿಟ್ಟಿನಿಂತ ಮೈದಾ ಹಿಟ್ಟಿನಿಂತನೂ ಮಾಡ್ಬೋದು. ಆದ್ರೆ ನಾನು ರೆಡಿಮೇಡ್ ಮಾಡಿಟ್ಟಿವೆ ತಂದಿದ್ರೆ, ಆದ್ರೆ ಕರಿಯೋದು ಮನೆಗೆ ತಂದು ಕರೆದಿದ್ದ. ಇವತ್ತಿನ ಪಾನಿಪುರಿ ಅಂತೂ
ಚಂದ ಮಾಡ್ತಾವ ನಮ್ಮ ಚೆನ್ನಮ್ಮ.
ಕೆಲಸ ಎಲ್ಲ ಮಾಡ್ತಾ ಇದ್ದೀವಿ, ಕಲ್ಸ್ಬೇಕು ಹಂಗೆ.
ಆ ಕಡೆದು ಆ ಕಡೆ ಜಗ್ಗು, ಈ ಕಡೆದು ಈ ಕಡೆ.
ಯಪ್ಪ, ಯಾಟ್ ಗುಂಡು ಕೊಯ್ಯಪ್ಪ ಅದು. ಯಾಟ್ ಗುಂಡು ಕದು. ಅಟ್ಟೆ ಇರ್ಲಕ್ಕವ ಮಮ್ಮಿ, ಮಮ್ಮಿ ಅಟ್ಟೆ.
ತಿದ್ದು ಎತ್ತೆ ಆಗ್ತಿದ್ದು ನಮ್ಮ ಸಾಕು, ಹಿಟ್ಟು ಹೊಡಿಬೇಡ ಮಕ್ಕಳ.
ಇತ್ತ ಚಾಲುಚಿ. ಚಪಾತಿ. ಚಪಾತಿ ತಗೋ. ಅದು ಅನ್ನ ಚೆನ್ನಾಗಿ ಈತ ಚಿನ್ನದ ಕೊಟ್ಟು. ನಾಲ್ಕು ತುಂತ ಕುಚ್ಚಿನ ಯಾವ ಬಟ್ಟೆ ಹೋಗಿತ್ತಲ್ಲ ಈಗ. ಈಗ ಬಟ್ಟೆ ಹೋಗಿತ್ತಲ್ಲ, ಬಟ್ಟೆ ಹೋಗಿತ್ತಿ. ಅಲ್ಲಿ.
ಮೊಸರು ಹಾಕವು, ಅಲ್ಲಿ ಆರಿಸ್ಬೇಡ, ಮೊಸರು ಹಾಕು. ಆ ಹಾಲು ಹಂಚಿನ ಮೇಲೆ ಇಡು.
ಇದು. ನೀವು.
ಸೋಸಿ ಹಾಕು. ಚಣಿ ಅಲ್ಲೇದ, ಅಲ್ಲೇದ ನೋಡು ಒಲಿ ಮೇಲೆ.
ನೀನು ಹಾಕೊಳ್ಳಿ.
ಬಿಡು, ಸಾಕು ಬಿಡು, ಸಾಕು ಬಿಡು. ತೆಗಿಯವು, ಬಂಡೆದಾಗ ಹಾಕು, ಬುಟ್ಟೆ ಹಾಕೊಟ್ಟು ಎರಡು ಚರ್ಗಿ ಚಾಣಿ ಎಲ್ಲ. ಡಬ್ಬಗಳು ಒಟ್ಟು ಎತ್ ಮ್ಯಾಲಿಡು, ಅಲ್ಲಿಡು ಎತ್ ಮ್ಯಾಲ.
ಸಾದ.
ಸಾರು ಒಲೆ ಮೇಲೆ ಇಡು.
ಏನಾಗ್ಯದ?